Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಠ ಅಕ್ಷರದ ಪದಗಳನ್ನ ಕಲಿಯೋಣ. In this video we learn about ಠ letter words in Kannada. ಮೊದಲನೇದಾಗಿ ಠ ಅಕ್ಷರದ ಕಾಗುಣಿತನ ಕಲಿಯೋಣ. ವ್ಯಂಜನಕ್ಕೆ ಸ್ವರಗಳು ಸೇರಿ ಠ ಗುಣಿತಾಕ್ಷರ ಅಥವಾ ಕಾಗುಣಿತಾಕ್ಷರ ಆಗುತ್ತೆ. ಸೊ ಇಲ್ಲಿ ಠ ಅನ್ನೋದು ವ್ಯಂಜನ, ಹಾಗೆ ಅದಕ್ಕೆ ಸ್ವರ ಆ ಸೇರಿ ಠ ಆಗುತ್ತೆ. ಠ ಅಕ್ಷರಕ್ಕೆ ಆ ಸೇರಿ ಠ ಆಗುತ್ತೆ. ಹಾಗೆ ಠ ವ್ಯಂಜನಕ್ಕೆ ಆ ಸ್ವರಾಕ್ಷರದ ಎರಡನೇ ಅಕ್ಷರ ಆ ಸೇರಿ ಠ ಇಲ್ಲಿ ಠ ಆಗುತ್ತೆ. ಟ ಠ ಆಯಿತು. ನೆಕ್ಸ್ಟ್ ಠ ಪ್ಲಸ್ ಇಲ್ಲಿ ಸ್ವರಾಕ್ಷರಗಳನ್ನೆಲ್ಲನೂ ಬರ್ಕೊಂಡು ಹೋಗ್ಬೇಕು ಒಂದಾದ್ಮೇಲೆ ಒಂದು. ಠ ಪ್ಲಸ್ ಇ ಠಿ, ಠ ಪ್ಲಸ್ ಇ ಠಿ, ಠ ಪ್ಲಸ್ ಉ ಠು. ಠ ಬರೆದು ಅದಕ್ಕೆ ಕೊಂಬು ಕೊಡಬೇಕು. ನೆಕ್ಸ್ಟ್ ಠ ಪ್ಲಸ್ ಉ ಠು, ಠ ಪ್ಲಸ್ ರು ಠೃ, ಠ ಪ್ಲಸ್ ನೆಕ್ಸ್ಟ್ ಯಾವ್ದು ಸ್ವರ? ಎ ಠೇ. ಠ ಪ್ಲಸ್ ಎ ಠೇ, ಠ ಪ್ಲಸ್ I ಠೈ, ಠ ಪ್ಲಸ್ ಓ ಠೋ, ಠ ಪ್ಲಸ್ ಓ ಠೋ, ಠ ಪ್ಲಸ್ ಔ ಥೌ, ಠ ಪ್ಲಸ್ ಅಂ ಠಂ, ಠ ಪ್ಲಸ್ ಅಹ, ಟಹ. ಇಷ್ಟು ಠ ಅಕ್ಷರದ ಕಾಗುಣಿತ. ಈಗ ಠ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ಹೇಗೆ ಬರೆಯೋದು ತಿಳ್ಕೊಳ್ಳೋಣ. ಠ ಠಕ್ಕ, ಠ ಬರೆದು ಕ ಬರೆದು ಕಾವತ್ತು ಠಕ್ಕ. ಠಾಗೆ ಟಿ ಎಚ್ ಎ, ಕಾಗೆ ಕಾದೆ ಒತ್ತಕ್ಷರ ಇರೋದ್ರಿಂದ ಕ್ಗೆ ಕೆ ಮತ್ತೆ ಕೆ ಎ, ಠಕ್ಕ. ನೆಕ್ಸ್ಟ್ ಠಸ್ಸೆ, ಟ ಬರೆದು ಸೆ ಬರೆದು ಸಾವತ್ತು, ಠಸ್ಸೆ. T H A double S E, ಠಸ್ಸೆ. Next ಠಣ ಠಣ, ಠ ಣ ಠ ಣ. ಇಲ್ಲಿ ನಾಲ್ಗೆನ ಮಡಚಿ ಹೇಳಿರೋದ್ರಿಂದ ಈ ನ ಅಕ್ಷರನ ಬರಿಬೇಕು. ತತ್ತಾದ ನಾಲಿ ಬರುವ ನಾ ಅಕ್ಷರನ ಬರಿಬಾರದು. T H A N A T H A N A, ಠಣ ಠಣ. ನೆಕ್ಸ್ಟ್ ಠಿಕಾಣಿ, ಟಿ ಕಾ ಇಲ್ಲಿ ಕಾ ನಿ, ಠಿಕಾಣಿ. T H I K A N I, ಠಿಕಾಣಿ. Next ಠಾಣೆ, ಟ ಇಲ್ಲಿ ಠ ನ ಇದ್ವ ನೆ, T H A N E, Thane. Next T V, T ಬರೆದು ದೀರ್ಘ ಕೊಟ್ಟು ವಾಗುಡಿಸು V, T V. T H double E T ಆಯಿತು, V I V, T V. Next ಠೇವಣಿ, ಠೇ ಬರೆದು ದೀರ್ಘ ಬರೆದು ವಾ ನಾ ಗುಡಿಸು ನಿ, ಠೇವಣಿ. ಟಿ ಎಚ್ ಇ ಠೇ ವಿ ಎ ವ ಎನ್ I ನಿ, ಠೇವಣಿ. ಠ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಕಡಿಮೆ ಇರೋದ್ರಿಂದ ಬೇರೆ ಪದಗಳಲ್ಲಿನ ಠ ಅಕ್ಷರಗಳು ಬಂದಿವೆ, ಅದನ್ನು ನಾವೀಗ ತಿಳ್ಕೊಳ್ಳೋಣ. ಜಠರ, ಜ ಬರ್ದು ಠ ಬರ್ದು ರ, ಇಲ್ಲಿ ಟಾತಲ್ ಕೊಟ್ಟು ಟ ಇಲ್ಲಿ ಬಂದಿದೆ. J A T H A R A, ಜಠರ. ಎಷ್ಟೋ ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡ ಓದೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ನಾನು ಇಂಗ್ಲೀಷ್ ಲೆಟರ್ಸ್ಲು ಕೂಡ ಬರೆದಿದ್ದೀನಿ. ನೀವು ಇಂಗ್ಲೀಷ್ ಲೆಟರ್ಸ್ಲಿ ಪ್ರೊನೌನ್ಸ್ ಹೇಗೆ ಮಾಡೋದು ಅಂತ ತಿಳ್ಕೊಬೋದು. ನೆಕ್ಸ್ಟ್ ಮಠ, ಮಾ ಬರ್ದು ಠ, M A T H A Math. Next ಪಠಣ, ಪ ಬರೆದು ಠ ಬರೆದು ನ ಬರಿಬೇಕು. P A T H A N A. Next ಕಠಿಣ, ಕ ಬರೆದು ಟಾಗುಡಿಸು ಠಿ ನ, ಕಠಿಣ. K A T H I N A ಕಠಿಣ. ನೆಕ್ಸ್ಟ್ ಹಠ, ಹ ಬರೆದು ಠ ಬರಿಬೇಕು. H A T H A ಹಠ. ನೆಕ್ಸ್ಟ್ ಕಂಠ, ಕ ಬರೆದು ಅನುಸ್ವಾರ ಠ, ಕಂಠ. K A N T H A ಕಂಠ. ನೆಕ್ಸ್ಟ್ ಕಂಠದಾನ, ಕ ಬರೆದು ಅನುಸ್ವಾರ ಬರೆದು ಠ ಬರೆದು ದಾ ಇಲ್ಲಿದ್ದ ನ. K A N T H A ಕಂಠ ಆಯಿತು, ದಾನ, ಡಿ ಎ ಎನ್ ಎ ಕಂಠದಾನ.